ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀದೇವಿ ಅಂತ. ನಾನಿಲ್ಲಿ ಮಂತ್ರಾಲಯಕ್ಕೆ ಬಂದಿದ್ದೀನಿ. ತುಂಗಾ ನದಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬಂದಿದ್ವಿ. ಗುಡಕೇಶಿ ಟೀಮಿಂದ ಬಂದಿದ್ದೀವಿ. ಇವತ್ತು ಆದಂಥ ಎಕ್ಸ್ಪೀರಿಯೆನ್ಸ್ ಏನು ಅಂದರೆ, ಈಗ ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿ ಹತ್ರ ಧ್ಯಾನ ಮಾಡ್ತಾಯಿದ್ದೆ. ಅವಾಗ ಇಡೀ ಯೂನಿವರ್ಸ್ ಒಂದು ಪಿಂಕ್ ಕಲರ್, ಎಷ್ಟು ದೊಡ್ಡ ಮರ ಅಂದರೆ ತುಂಬ, ಅದರಲ್ಲಿ ಗೋಲ್ಡನ್ನು ಹೂವುಗಳು, ಪಿಂಕ್ ಕಲರ್ ಹೂವು ಮತ್ತು ಆರೆಂಜ್, ಎಷ್ಟು ಅಂದರೆ ಅಷ್ಟು ದೊಡ್ಡ ಮರ ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ಮರ. ಅದು ಇವತ್ತು ಎಕ್ಸ್ಪೀರಿಯೆನ್ಸ್ ಆಗಿದೆ. ಮತ್ತು ಇಲ್ಲಿ ನಾವೆಲ್ಲ ತುಂಬ ಈಗ ಒಂದು ಪ್ರಭಾಸ್ ಸರ್ ಬಂದಿದ್ದರು, ಧ್ಯಾನ ಮಾಡಿಸೋರು. ಒಂದು ನನಗೂ ಮೆಸೇಜ್ ಸಿಕ್ತು, ಏನು ಮಾಡಬೇಕು ಮುಂದೆ ಅಂತ ಅದೊಂದು ಮೆಸೇಜ್ ಸಿಕ್ತು. ಮತ್ತು ಇಲ್ಲೆಲ್ಲರೂ ಮತ್ತೆ ಒಂದು 10 ನಿಮಿಷ ಬೇರೆ ಥರ ಶ್ರೀನಿವಾಸ್ ಸರ್ ಧ್ಯಾನ ಮಾಡಿಸಿದ್ರು. ಅದರಲ್ಲಿ ಒಂದು ಅನುಭವ ಪಡ್ಕೊಂಡೆ. ಅಂದರೆ ಮುಂದೆ ಏನು ಮಾಡಬೇಕು ಅಂತ ಅದು ಒಂದು ತಿಳ್ಕೊಂಡೆ. ನೀವು ಎಲ್ಲ ಧ್ಯಾನಕ್ಕೆ ಬನ್ನಿ, ಧ್ಯಾನ ಮಾಡಿ. ಜೊತೆ ಧ್ಯಾನ ಮಾಡಿದ್ಮೇಲೆ ಗುಡಕೇಶನೂ ಮಾಡಿ. ಎಲ್ಲರಿಗೂ ನನ್ನ ನಮಸ್ಕಾರ.
ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.